ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗುತ್ತೆ. ಸಪರೇಟಾಗಿ ಹುಡ್ಕೊಂಡೋಗಿ ಪರಿಹಾರ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಅವತ್ತಿನ ದಿನ ಆಚರಣೆ ಸುಖ ಸಂತೋಷದಿಂದ ಬಂಧು ಮಿತ್ರರೊಡನೆ, ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಜೊತೆ ಆಚರಣೆ ಮಾಡೋದ್ರಿಂದನೇ ನಿಮಗೆ ಪರಿಹಾರಗಳಾಗುತ್ತೆ. ದಯವಿಟ್ಟು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರುಗಳು ಕಳಿಸಿ. ಈಗ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ಕುಜ ಏನಾಗುತ್ತೆ? ಭ್ರಾತೃಕಾರಕ, ಧೈರ್ಯಕ್ಕೆ ಕಾರಕ. ನೋಡಿ, ಈಗ ಧೈರ್ಯ ಅಂದೇಟ್ಗೆ ಮೊದಲನೇದಾಗಿ ನಮ್ಗೆ ಜ್ಞಾಪಕ ಬರೋದೇನು ಅಂತಂದ್ರೆ ಪರಾಕ್ರಮ, ಅಂದ್ರೆ ಮೂರನೇ ಭಾವ. ಮೂರನೇ ಭಾವಕ್ಕೂ ಕಾರಕ ಯಾರು? ಕುಜ. ಈ ಪರಾಕ್ರಮ ಭಾವನ ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇ 10 ಡಿಗ್ರಿ ಅಂದ್ರೆ ಮೂರನೇ ಮನೆಯ ಮೊದಲನೇ 10 ಡಿಗ್ರಿನ ನಾರದ ಅಂತ, ಪರಾಕ್ರಮ ನಾರದಂತರ ಅಂತ. 10ರಿಂದ 20 ಡಿಗ್ರಿ ಒಳಗಡೆ ಗ್ರಹ ಇದ್ರೆ ಅದು ಅಗಸ್ತ್ಯ ಪರಾಕ್ರಮ ಅಂತ. 20 ಡಿಗ್ರಿಯಿಂದ 30 ಡಿಗ್ರಿಲಿ ನಮಗೆ ಗ್ರಹಗಳಿದ್ರೆ ಆ ಗ್ರಹಕ್ಕೆ ನಮಗೆ ದೂರ್ವಾಸ ಅಂತ. ಈ ಮೂರು ಭಾಗಗಳಾಗಿ ವಿಂಗಡಿಸಿ ಪರಾಕ್ರಮನ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ನಾವು ಮೂರನೇ ಮನೆಯದು ದಶಾಗಳು ನೋಡುವಾಗ ಆ ದಶದ ಸ್ಟ್ರೆಂತ್ ಗೊತ್ತಾಗುತ್ತೆ. ಮೂರನೇ ಮನೆಯದು ಯಾವಾಗ D3 ಅಂತ ಬರ್ತಲ್ಲ, ಅಂದ್ರೆ ಡಿವಿಷನಲ್ ಚಾರ್ಟ್ 3, ಅದರಲ್ಲಿ ನಮಗೆ ಅದ್ರ ಸ್ಟ್ರೆಂತ್ ಗೊತ್ತಾಗುತ್ತೆ. ಇದು ಮಧ್ಯಮಾನ ಚೆನ್ನಾಗಿದೆಯಾ ಅಥವಾ ಓವರ್ ಆಗಿದೆಯಾ, ಸೊ ಆ ದಶೆ ಸ್ಟ್ರೆಂತ್ ಗೊತ್ತಾಗುತ್ತೆ. ನಾಗರ ಪಂಚಮಿ ಮೊದಲನೇದಾಗಿ ಬರ್ತಾ ಇರೋದ್ರಿಂದ ಜುಲೈ 29ಕ್ಕೆ ನಾಗರ ಪಂಚಮಿ ದಿವಸ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರು ಜೊತೆ ಸೇರಿ ಆಚರಿಸ್ಬೇಕು. ನೋಡಿ, ಬೆನ್ನು ತೊಳೆಯೋದಕ್ಕೆ ಬೆನ್ನಲ್ಲಿ ನಮಗೆ ಸರ್ಪ ಅಂದ್ರೆ ಕುಂಡಲಿನಿ ಏನಿದೆಯೋ ಅದು ಪ್ರತೀಕನೇ ಸರ್ಪರೂಪ. ಸೊ ನಿಮ್ಮ ಆಯುಷು, ಆರೋಗ್ಯ, ನಿಮ್ಗೆ ಧೈರ್ಯ, ಸ್ಥೈರ್ಯ ಎಲ್ಲನೂ ಕೊಡೋದನ್ನು ರಾಹು ಕೇತುಳೆ. ದೇಹ ಕುಜ, ಅದಕ್ಕೆ ಆತ್ಮ ಸೂರ್ಯ, ಆತ್ಮಕಾರಕ, ಆತ್ಮ ಬರುತ್ತೆ. ನಂತರ ಅದಕ್ಕೆ ಜೀವ ಅಂದ್ರೆ ಗುರು, ಜೀವ ಬರೋದೇ ಗುರು. ಅದಕ್ಕೆ ಸೆನ್ಸು, ಎಮೋಷನ್ಸು ಮತ್ತೆ ಫೀಲಿಂಗ್ಸು ಇದೆಲ್ಲ ಕೊಡೋದು ತಾಯಿ ಅಂದ್ರೆ ಚಂದ್ರ. ಹುಟ್ಟಾದ್ಮೇಲೆ ನೆಕ್ಸ್ಟ್ ಚಂದ್ರ, ಚಂದ್ರ ಆದ್ಮೇಲೆ ವಿದ್ಯೆ ಅದು ಬುಧ, ಸಂತೋಷ, ಕ್ರೀಡೆಗಳು, ಎಂಜಾಯ್ಮೆಂಟು ಇದೆಲ್ಲ ಬುಧ ಕೊಡುತ್ತೆ. ನೆಕ್ಸ್ಟು ಕರ್ಮ, ಕೆಲಸಗಳು ಶನಿ, ಮದುವೆ, ಹಣಕಾಸು, ದುಡ್ಡು ಶುಕ್ರ. ಸೊ ಈ ಎಲ್ಲಾನು ಆಸೆಗಳು ಕೊಡುತ್ತಲ್ಲ ಅದು ರಾಹು. ರಾಹುನೇ ಭೂಮಿಗೆ ಬಂದಾಗ ಆಸೆ ಶುರುವಾಯಿತು ಅಂತ. ಮೋಕ್ಷಕ್ಕೆ ಕೇತು ಕಾರಕ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳದ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ, ಆ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಏನೇನು ಫಲಗಳಿದೆ ಅಂತ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಎಲ್ಲ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ನಾಗರ ಪಂಚಮಿನ ಖಂಡಿತ ಆಚರಿಸೋದ್ರಿಂದ ಪರಿಹಾರಗಳಾಗುತ್ತೆ ನಿಮಗೆ. ರಾಹು ಕೇತು ಕುಜ ನೋಡಿ ಮಂಗಳವಾರನೇ ಬಿದ್ದಿದೆ, ಹಾಗಾಗಿ ಕುಜ ಆರಾಧನೆ ಅವತ್ತಿನ ದಿನ ಮಾಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳ್ಕೊಳ್ಳಿ, ಜೊತೆ ಜೊತೆಗೆ ನವನಾಗ ಸ್ತೋತ್ರ ಹೇಳ್ಕೊಳ್ಳಿ. ನವನಾಗ ಸ್ತೋತ್ರ ಯಾವ ಥರ ಬರುತ್ತೆ? ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಮಂತ್ರಗಳ 108 ಬಾರಿ ಹೇಳ್ಕೊತಾ ಅಕ್ಕ ತಂಗಿರು ಅಣ್ಣ ತಮ್ಮನ ಜೊತೆ ಸುಖವಾಗಿ ಸಂತೋಷವಾಗಿ ನೀವು ಕಾಲ ಕಳೆಯೋದ್ರಿಂದ ನಿಮಗೆ ರಾಹು ಕೇತು ಕುಜ ಮೂರುದು ಪರಿಹಾರ ಆಗುತ್ತೆ. ಈಗ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ರಾಶ್ಯಾಧೀಪ ಕುಜನು ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ರೆ ಧೈರ್ಯ ಹೆಚ್ಚುತ್ತೆ, ಸ್ಥೈರ್ಯ ಹೆಚ್ಚುತ್ತೆ, ನಿಂತ ಕೆಲಸ ಕಾರ್ಯಗಳು ಚೆನ್ನಾಗಿ ಮುಂದುವರಿಯುತ್ತೆ. ಕೆಲಸ ಕಾರ್ಯಗಳಿಂದ ಲಾಭ ಕೂಡ ಇದೆ, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಧೈರ್ಯ ಹೆಚ್ಚಾಗುತ್ತೆ, ಆರೋಗ್ಯ ಹೆಚ್ಚಾಗುತ್ತೆ. ಸೊ ಕುಜ ನಿಮಗೆ ರಾಶ್ಯಾಧೀಪ ಚೆನ್ನಾಗಿದೆ. ನಂತರ ಎರಡನೇ ಮನೆ ಅಧಿಪತಿ ಶುಕ್ರ ಮೂರರಲ್ಲಿ ಸಂಚಾರ ಮಾಡ್ತಾ ಇದೆ. 2 ಮತ್ತು 7ನೇ ಮನೆ ಧನ ಕುಟುಂಬಾಧಿಪತಿ ಕಳತ್ರಾಧಿಪತಿ ಅಂದ್ರೆ ವ್ಯಾಪಾರ ವ್ಯವಹಾರ ಹೆಂಡತಿ ಪ್ರೀತಿ ಪ್ರೇಮ ಎಲ್ಲದರಲ್ಲೂ ನಿಮಗೆ ಸಕ್ಸಸ್ಸು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶುಕ್ರ ಅದು ಗುರು ಜೊತೆ ಇಬ್ರು ಗುರುಗಳು ಮೀಟ್ ಆಗಿರೋದ್ರಿಂದ ವಿದ್ಯಾಭ್ಯಾಸಕ್ಕೂ ಅನುಕೂಲ, ಪ್ರೀತಿ ಪ್ರೇಮದಲ್ಲೂ ಚೆನ್ನಾಗಿರುತ್ತೆ. ಪರಾಕ್ರಮ ಅಂದ್ರೆ ನಿಮ್ಮ ಪ್ರಯತ್ನಗಳು ಪರಾಕ್ರಮಗಳಿಂದ ಲಾಭ. ಯಾಕಂದ್ರೆ ಗುರು ಮೂರರಲ್ಲಿ ಕೂತು 9ನೇ ಮನೆ ನೋಡ್ತಾ ಇದೆ, ನಿಮ್ಮ ಎಷ್ಟು ಪ್ರಯತ್ನ ಪಡ್ತಿರೋ ಲಾಭ ಅಷ್ಟೇ ಇದೆ. ಮತ್ತೆ 4ರಲ್ಲಿ ಬುಧ ಮತ್ತು ಸೂರ್ಯ ಎರಡು ಕಂಬೈಂಡ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ನೀವು ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ ಕೆಲಸ ಕಾರ್ಯ, ಗೌರ್ಮೆಂಟ್ ಸರ್ಕಾರಿ ಕೆಲಸದಲ್ಲಿ, ತಂದೆ ವಿಷಯದಲ್ಲಿ. ಮತ್ತೆ 4ನೇ ಮನೆಯಲ್ಲಿ ಸೂರ್ಯ ಇರೋದ್ರಿಂದ ತಾಯಿ ಆರೋಗ್ಯ ಕೂಡ ಸ್ವಲ್ಪ ನರ್ವಸ್ ರಿಲೇಟೆಡ್ ಇಶ್ಯೂಸ್ ಬರ್ಬೋದು, ಸೂರ್ಯನ ಜೊತೆ ಬುಧ ಸೇರ್ಕೊಂಡಿರೋದ್ರಿಂದ 4ನೇ ಮನೆಯಲ್ಲಿ. ಸೊ ಸೂರ್ಯ ಮತ್ತು ಬುಧ ಶಾಂತಿ ಆಗುತ್ತೆ. ಈಗ ಬುಧಂದೇ ತಗೊಂಡಾಗ ಈಗ ನಿಮಗೆ ಜನ್ಮಾಷ್ಟಮಿನೇ ಬರ್ತಾ ಇದೆ, ನಿಮಗೆ ಬುಧ ಶಾಂತಿನೂ ಅಲ್ಲೇ ಆಗೋಯ್ತು. ಯಾವಾಗ ನೀವು ಕೃಷ್ಣನ ಹಬ್ಬನ ಆಚರಿಸ್ತೀರೋ, ಕೃಷ್ಣಂದು ವಾಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ, ಇದನ್ನ ಒಂದು 108 ಬಾರಿ ಹೇಳ್ಕೊಳ್ಳಿ. ಪ್ರತಿ ಹಬ್ಬದ ದಿವಸ ಪ್ರತಿದಿನ ಹೇಳ್ಕೊಳ್ಳಿ. ಹಬ್ಬದ ದಿವಸ ನೋಡಿ ನಿಮಗೆ ಈಗ ಸಾಡೆ ಸಾತಿ ನಡೀತಾ ಇರೋದ್ರಿಂದ ಎಷ್ಟು ಚೆನ್ನಾಗಿದೆ ಅಂದ್ರೆ, ಸುಧಾಮ ಒಂದು ಇಡೀ ಅವಲಕ್ಕಿನ ಕೃಷ್ಣನ ನೈವೇದ್ಯ ಮಾಡಿ ಸಮೃದ್ಧಿ ಪಡೆದ, ಸುಖ ಸಮೃದ್ಧಿ ಪಡೆದ. ಹಾಗಾಗಿ ನೀವು ಕೂಡ ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ ಬಂಧು ಮಿತ್ರರೊಡನೆ ಸ್ವಲ್ಪ ಸಂಯಮ ಇಟ್ಕೊಂಡ್ರೆ, ಶಾಂತಿ ಧೈರ್ಯ ಇಟ್ಕೊಂಡ್ರೆ ನಿಮಗೆ ಖಂಡಿತ ಮುಂಬರುವ ದಿನಗಳಲ್ಲಿ ಒಳ್ಳೆ ಲಾಭನೇ ಇದೆ. ಈಗಲೂ ಕೂಡ ಸಮಯ ಚೆನ್ನಾಗೇ ಇದೆ. ಮೂರನೇ ಮನೆಯಲ್ಲಿ ಗುರು ಶುಕ್ರರು ಸಂಯೋಜನೆ ಚೆನ್ನಾಗಿದೆ. ಪಂಚಮದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಹೊಟ್ಟೆ ಭಾಗದಲ್ಲಿ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ, ಹೊಟ್ಟೆಯಲ್ಲಿ ಅಜೀರ್ಣ ಆಗೋ ಚಾನ್ಸಸ್ ಇರುತ್ತೆ, ಲೈಟಾಗೆ ಫುಡ್ ಪಾಯ್ಸನ್ ಥರ. ಫುಡ್ ಪಾಯ್ಸನ್ ಅಂತ ಹೇಳಿದ್ರು ನಿಮಗೆ ಜೀರ್ಣದಲ್ಲಿ ಶಕ್ತಿ ನಿಧಾನ ಆಗುತ್ತೆ. ಕೇತು ನಿಧಾನ ಮಾಡುತ್ತೆ. ಕೇತು ಪರಿಹಾರ ಅಗತ್ಯ. ನಾಗರ ಪಂಚಮಿನ ಆಚರಿಸಿ ಪರಿಹಾರ ಖಂಡಿತ ಆಗುತ್ತೆ. ರಾಹು ನಿಮ್ಮ ಲಾಭ ಸ್ಥಾನದಲ್ಲಿದೆ, ಗುರು ದೃಷ್ಟಿನೂ ಇದೆ. ಸೊ ಹಾಗಾಗಿ ಲಾಭ ತುಂಬಾ ರಾಹುವಿಂದ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. 12ರಲ್ಲಿ ಕೇತು ವಕ್ರಿಯ ಆಗಿರೋದು, ಸಾರಿ, 12ರಲ್ಲಿ ಶನಿ ವಕ್ರಿಯ ಆಗಿರೋದ್ರಿಂದ ಕೂಡ ಅದರಿಂದನೂ ಲಾಭ ಇದೆ. ಆದರೆ ಸಾಡೆ ಸಾತಿ ಇದು ಇರೋದ್ರಿಂದ ಶನಿಗೆ ಪರಿಹಾರ ಅಗತ್ಯ ಇದೆ. ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನೋಡಿ, 9ನೇ ತಾರೀಕು ಗಾಯತ್ರಿ ಜಯಂತಿ ಬರುತ್ತೆ. ಸೊ ಗಾಯತ್ರಿ ಜಯಂತಿನ ಆಚರಿಸೋದು ಯಾವ ಒಂದು 108 ಬಾರಿ ಸ್ತೋತ್ರ ಹೇಳ್ಕೊಳ್ಳಿ. ನಮಸ್ತೆ ಸೂರ್ಯ ಸಂಕಾಶೆ ಸೂರ್ಯ ಸಾವಿತ್ರಿಕೆ ಮಲೆ ಬ್ರಹ್ಮವಿದ್ಯೆ ಮಹಾವಿದ್ಯೆ ವೇದ ಮಾರ್ತರ್ ನಮೋಸ್ತುತೆ. ಈ ಸ್ತೋತ್ರಗಳನ್ನ ಹೇಳ್ಕೊಳೋದ್ರಿಂದ ನಿಮಗೆ ಸ್ವಲ್ಪ ಸುಖ ಶಾಂತಿಗಳು ಈ ಸಾಡೆ ಸಾತಿ ಕೂಡ ಸಿಗುತ್ತೆ.